ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು ನ್ಯಾಯ, ಗೆಲ್ಲುವ ತನಕ ಹೋರಾಟ ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ. ಬೇಕೇ ಬೇಕು. ಸರ್ಕಾರಿ ಕೆಲಸವನ್ನು ಕೊಡಬೇಕು. ಜೊತೆಗೆ ಸರ್ಕಾರವನ್ನು ಯಾಕೆ ಒತ್ತಡ ಮಾಡ್ತಾ ಇರಬೇಕು? 1 ಕೋಟಿ ಹಣವನ್ನು ಅವರ ಕುಟುಂಬಕ್ಕೆ ಕೊಡಬೇಕು. ಜೊತೆಗೆ ಅವರ ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಸರ್ಕಾರವಂತೆ ಸರ್ಕಾರವಂತೆ ಸರ್ಕಾರ ಬೇಕೇ ಬೇಕು. ಅಯ್ಯಯ್ಯೋ. ಎಲ್ಲಿಯ ತನಕ ಹೋರಾಟ. ಬೇಕು, ಬೇಕು, ಶಿಕ್ಷಿಸಿ, ಶಿಕ್ಷಿಸಿ, ಬೇಕೇ ಬೇಕು, ಬೇಕೇ ಬೇಕು, ಶಿಕ್ಷಿಸಿ, ಶಿಕ್ಷಿಸಿ.
ಆರೋಪಿ ಶಿಕ್ಷಿಸಿ. ನ್ಯಾಯ ಬೇಕು. ನ್ಯಾಯ ಬೇಕು. ಆರೋಪಿ.
ಹೋರಾಟ, ಯಾತಕ್ಕಾಗಿ ಹೋರಾಟ? ಬಂಧಿಸಿ, ಬಂಧಿಸಿ.
ಹಂಗೆ ತಿರುಗಿಸ್ಕೊಳ್ಳಿ.
ಈ ದಿನ ಕೊಳ್ಳೇಗಾಲ ಪಟ್ಟಣದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ವಿಚಾರ ರೇಣುಕಾ ಸ್ವಾಮಿ ಅವರನ್ನು ಹತ್ಯೆ ಮಾಡಿರುವಂಥ ದರ್ಶನ್ ಅಂಡ್ ಗ್ಯಾಂಗ್ ಅವರಿಗೆ ಕಠಿಣವಾದ ಕಾನೂನಿನಲ್ಲಿ ಕಠಿಣವಾದ ಶಿಕ್ಷೆಯನ್ನು ವಿಧಿಸಿ, ಜೊತೆಗೆ ಸರ್ಕಾರದ ವತಿಯಿಂದ ಅವರಿಗೆ ಸೂಕ್ತ ಪರಿಹಾರವನ್ನು, 1 ಕೋಟಿ ಪರಿಹಾರವನ್ನು ಸರ್ಕಾರದ ವತಿಯಿಂದ ನೀಡಬೇಕು ಅಂತ ಈ ಮೂಲಕ ಎಲ್ಲ ಪ್ರಗತಿಪರ ಸಂಘಟನೆಗಳ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ಜೊತೆಗೆ ಈ ಪ್ರತಿಭಟನೆಯಲ್ಲಿ ಭಾಗಿಯಾದ ಎಲ್ಲರಿಗೂ ಈ ಮೂಲಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ದಿನ ಕೊಳ್ಳೇಗಾಲದಲ್ಲಿ ಜಾಗತಿಕ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಚಿತ್ರದುರ್ಗದ ರೇಣುಕಸ್ವಾಮಿ ಹತ್ಯೆಯನ್ನು ಖಂಡಿಸಿ ಕೊಳ್ಳೇಗಾಲದಲ್ಲಿ ಭಾರಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಗೆ ಕೊಳ್ಳೇಗಾಲದ ಎಲ್ಲ ಪ್ರಗತಿಪರ ಸಂಘಟನೆಗಳು ಒಗ್ಗೂಡಿ ಇವತ್ತು ಏನು ಅಮಾಯಕನಾದ ರೇಣುಕಸ್ವಾಮಿಯನ್ನು ಹತ್ಯೆ ಮಾಡಿ ಅವನ ಬಾಡಿಯನ್ನು ಮರೆಮಾಚಲು ಪ್ರಯತ್ನಪಟ್ಟ A1 Pavithra Gowda, A2 Darshan, ನಾಯಕ ನಟನಾಗಿ ಚಲನಚಿತ್ರಗಳಲ್ಲಿ ನಟಿಸಿ ಇವತ್ತು ಮಾದರಿ ಆಗಬೇಕಾಗಿದ್ದ ದರ್ಶನ್ ರವರು ಕೊಲೆ ಮಾಡಿ ಇವತ್ತು ಕುಖ್ಯಾತಿ ಕಳ್ಳ ರೌಡಿ ಎನಿಸ್ಕೊಂಡಿದ್ದಾನೆ. ಹಾಗಾಗಿ ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಕೊಲೆಗಳೇ ಆಗಬಾರ್ದು ಅಂತ ಇದ್ರೆ ದರ್ಶನ್ ಅವ್ರಿಗೆ ಗಲ್ ಶಿಕ್ಷೆ ಆಗಬೇಕು. ಯಾಕೆಂದ್ರೆ ಇವನು ಸೆಲೆಬ್ರಿಟಿ, ಎಲ್ಲ ಇಡೀ ರಾಜ್ಯ, ಇಡೀ ದೇಶಕ್ಕೆ ಗೊತ್ತಿರೋ ಮನುಷ್ಯನಾಗಿರೋದ್ರಿಂದ ಈ ಮನುಷ್ಯನಿಗೆ ಗಲ್ ಶಿಕ್ಷೆ ಆದರೆ ನಮ್ಮ ಕಾನೂನು ಗಟ್ಟಿಯಾಗಿದೆ, ನಮ್ಮ ಸಂವಿಧಾನ, ಈ ದೇಶದ ಸಂವಿಧಾನ ಬಡವರ ರಕ್ಷಣೆಗಿದೆ ಅಂತ ತೋರ್ಬೇಕಾದ್ರೆ ಇವತ್ತು ದರ್ಶನ್ಗೆ ಗಲ್ ಶಿಕ್ಷೆ ಆಗಬೇಕು. ಅವನಿಗೆ ಯಾವುದೇ ಕಾರಣಕ್ಕೂ ಬೇಲ್ ಸಿಗಬಾರ್ದು. ಅವನಿಗೆ ಬೇಲ್ ಕೊಟ್ಟರೆ ತುಂಬಾ ಪ್ರಭಾವಿ ಇರೋದ್ರಿಂದ, ಅವನು ರೌಡಿ ಇರೋದ್ರಿಂದ ಸಾಕ್ಷಿಗಳನ್ನ ನಾಶ ಮಾಡಿ ಇನ್ನೂ ಕೊಲೆಗಳಿಗೆ ಪ್ರಚೋದನೆ ಮಾಡೋ ಮಟ್ಟದಲ್ಲಿ ಪವಿತ್ರಗೌಡ ಮತ್ತು ದರ್ಶನ್ ಅವರಿದ್ದಾರೆ. ಹಾಗಾಗಿ ನಮ್ಮ ಯಾವುದೇ ನ್ಯಾಯಮೂರ್ತಿಗಳು ಅಥವಾ ನ್ಯಾಯವಾದಿಗಳು ಅವನ ಒಂದು ಕೇಸನ್ನ ತಗೊಳ್ಳದೆ ಅವನಿಗೆ ಗಲ್ ಶಿಕ್ಷೆ ಆಗಬೇಕು ಅಂತ ಇವತ್ತು ಕೊಳ್ಳೇಗಾಲದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು, ಲಿಂಗಾಯತ ಜಾಗತಿಕ ಮಹಾಸಭಾದ ಎಲ್ಲ ಸದಸ್ಯರು ಇವತ್ತು ಒಗ್ಗೂಡಿ ನಾವು ಸರ್ಕಾರ ಈ ಮಟ್ಟದಲ್ಲಿ ಅವ್ರಿಗೆ ಗಲ್ ಶಿಕ್ಷೆ ಘೋಷಣೆ ಮಾಡಲೇಬೇಕು ಅಂತ ಅಪರಾಧವನ್ನು ಖಂಡಿಸ್ತಾ ಈ ಹೋರಾಟವನ್ನು ಮಾಡಿದ್ದೇವೆ. ಎಲ್ಲರಿಗೂ ನಮಸ್ಕಾರಗಳು.
ಸರ್ಕಾರಿ ಕೆಲಸವನ್ನು ಕೊಡಬೇಕು. ಜೊತೆಗೆ ಸರ್ಕಾರವನ್ನು ಯಾಕೆ ಒತ್ತಡ ಮಾಡ್ತಾ ಇರಬೇಕು? 1 ಕೋಟಿ ಹಣವನ್ನು ಅವರ ಕುಟುಂಬಕ್ಕೆ ಕೊಡಬೇಕು. ಜೊತೆಗೆ ಅವರ
ಅಯ್ಯಯ್ಯೋ! ಅನ್ಯಾಯ! ಅಯ್ಯಯ್ಯೋ! ಅನ್ಯಾಯ! ಸರ್ಕಾರ.